ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಲಕ್ಷ್ಮಿ ಒಂದು ದೊಡ್ಡ ಸತ್ಯವನ್ನ ಎಲ್ಲರ ಮುಂದೆ ಬಟ್ಟ ಬಯಲು ಮಾಡ್ತಿದ್ದಾಳೆ. ಲಕ್ಷ್ಮಿ ಹೇಳಿದ ಆ ಸತ್ಯಕ್ಕೆ ಇಡೀ ಮನೆಯ ಹಾಗೆ ತಂಡ ಹೊಡಿತದೆ. ಹಾಗಿದ್ರೆ ಯಾವ್ದಪ್ಪ ಒಂದು ಬಿಗ್ ಸತ್ಯ, ಹಾಗೆ ಯಾವ್ದಪ್ಪ ಈ ಒಂದು ಬಿಗ್ ಟ್ವಿಸ್ಟ್, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಇಲ್ಲಿ ಕೀರ್ತಿಯಾಗಿ ಕ್ಷಣ ಕ್ಷಣಕ್ಕೂ ಬದಲಾಗ್ತಿದ್ದಾಳೆ ಲಕ್ಷ್ಮಿ ಅಂತ ಹೇಳ್ಬೋದು. ಲಕ್ಷ್ಮಿ ಕೀರ್ತಿ ಆಗ್ತಿದ್ದಾಳ ಅಥವಾ ಇಲ್ಲಿ ಲಕ್ಷ್ಮಿ ಕೀರ್ತಿ ಆದಾಗೆ ನಟಿಸ್ತಿದ್ದಾಳ? ಸಾಕಷ್ಟು ಗೊಂದಲಗಳು ಇಲ್ಲಿ ಉದ್ಭವ ಆಗ್ತಾ ಇದೆ. ಕೀರ್ತಿ ದೆವ್ವ ಆಗ್ಬಿಟ್ಟಿದ್ದಾಳ ಅಂತ ಕೂಡ ಇಲ್ಲಿ ಗಂಗಕ್ಕ ಅಜ್ಜಿ ಅನ್ಕೋತಿದ್ದಾರೆ. ಇದಕ್ಕೆಲ್ಲ ಕಾರಣ ಹಿಂದೆ ದಿನ ಇಲ್ಲಿ ಲಕ್ಷ್ಮಿ ಹೋಗಿ ಕೀರ್ತಿ ಡೈರಿಯ ಪುಟದ ಪ್ರತಿಯೊಂದು ಅಕ್ಷರವನ್ನ ಓದ್ತಾಳೆ. ಓದದ್ದೇ ಕೀರ್ತಿಯಾಗಿ ಲಕ್ಷ್ಮಿ ಬದಲಾಗಿ ಬಿಡ್ತಾಳೆ. ಅದಕ್ಕೆ ಸರಿಯಾಗಿ ಅಲ್ಲೇ ಕೀರ್ತಿ ರೀತಿನೇ ಲಕ್ಷ್ಮಿ ಡ್ಯಾನ್ಸ್ ಮಾಡ್ತಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಕೀರ್ತಿ ದೆವ್ವವಾಗಿ ಭೂತವಾಗಿ ಬಂದು ಕಾಡ್ತಿದ್ದಾಳೆ. ಇಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡ್ಲಿಕ್ಕೆ ಆಗ್ತಿಲ್ಲ ಕಾವೇರಿ ಅವ್ರಿಗೆ. ಇದೆಲ್ಲದರ ನಡುವೆ ಇಲ್ಲಿ ಕಾವೇರಿ ಅವರು ಲಕ್ಷ್ಮಿಗೆ ಹೇಳಿದ್ರು, ಕೀರ್ತಿಯ ಶ್ರದ್ಧಾಂಜಲಿ ಪ್ರೋಗ್ರಾಮ್ ಅನ್ನ ಇಟ್ಕೊಳ್ಳೋಣ, ಯಾಕಂದ್ರೆ ಅಮ್ಮ ಜೈಲಲ್ಲಿದ್ದಾಳೆ, ಅಪ್ಪ ಬೇರೆ ದೇಶದಲ್ಲಿದ್ದಾರೆ, ಆಕೆ ಈ ರೀತಿ ಆತ್ಮಕ್ಕೆ ಶಾಂತಿ ಸಿಗದೆ ಹೋಗೋದು ನಂಗೆ ಇಷ್ಟ ಆಗೋದಿಲ್ಲ, ಯಾವುದೇ ಕಾರ್ಯನ ಕೂಡ ನಾವೇ ಮಾಡೋಣ, ಬೆಳ್ಳಂ ಬೆಳಗ್ಗೆ ಫೋಟೋನ ರೆಡಿ ಮಾಡಿಬಿಡು ಅಂತ. ಫೈನಲಿ ಬೆಳಗ್ಗೆ ಆಗ್ತಿದ್ದಾಗೆ ಫೋಟೋ ರೆಡಿ ಆಗಿದೆ, ಹಾರ ಹಾಕಿದ್ದಾರೆ, ಎಲ್ಲ ಸಿದ್ಧತೆ ಆಗಿದೆ. ಮನೆಯವರೆಲ್ಲರೂ ಕೂಡ ಬಿಳಿ ಸಮವಸ್ತ್ರವನ್ನ ಧರಿಸ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಕೀರ್ತಿಯಗೆ ಒಂದು ಆತ್ಮ ಶಾಂತಿಗೋಸ್ಕರ ಒಂದು ಶಾಂತಿಯನ್ನ ಕೂಡ ಮಾಡ್ತಿದ್ದಾರೆ. ಅದೆಲ್ಲದರ ನಡುವೆ ಎಲ್ಲರೂ ಕೂಡ ಶ್ರದ್ಧಾಂಜಲಿ ಒಂದು ಕೀರ್ತಿಯ ಬಗ್ಗೆ ಅವರ ಒಂದು ಎರಡು ಮಾತುಗಳನ್ನ ಎಲ್ಲರ ಮುಂದೆ ಹೇಳ್ತಿದ್ದಾರೆ. ಅಕ್ಕಪಕ್ಕದ ಮನೆಯವರು ಕೂಡ ಬಂದಿದ್ದಾರೆ. ಇದೇನಿದು ನಿಮ್ಮ ಸೊಸೆ ಇಲ್ವಲ್ಲ ಅಂದಾಗ ಆಕೆ ರೂಮಲ್ಲಿದ್ದಾಳೆ, ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಕಾವೇರಿ ಹೇಳ್ತಾರೆ. ಅದರ ನಡುವೆ ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿ ಕಾವೇರಿ ಅವರಂತೂ ಹೋಗಿದ್ದೆ ಕೀರ್ತಿ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡ್ಕೋತಾರೆ. ಕೀರ್ತಿ ನಮ್ಮಲ್ಲೇ ಬೆಳೆದಂಥ ಹುಡುಗಿ, ನಮ್ಮ ಮಧ್ಯೆನೇ ಆಟ ಆಡ್ಕೊಂಡು ಬೆಳೆದ್ಲು. ನನಗೆ ತುಂಬ ದಿನಗಳ ಕಾಲ ಮಕ್ಕಳೇ ಇರಲಿಲ್ಲ, ಹೆಣ್ಮಕ್ಳು. ವೈಶ್ ಹುಟ್ಟಿದ್ದ ತುಂಬ ದಿನಗಳ ವರ್ಷಗಳಾದ ನಂತರ ವಿಧಿ ನನಗೆ ಹುಟ್ಟಿದ್ದು. ಅಲ್ಲಿವರೆಗೂ ಕೀರ್ತಿನೇ ನನಗೆ ಹೆಣ್ಮಗಳಾಗಿದ್ಲು, ಅಷ್ಟು ಕ್ಲೋಸ್ ಆಗಿದ್ಲು. ಚಿಕ್ಕದ್ರಿಂದ ಒಟ್ಟಿಗೆ ಆಡಿ ಬೆಳೆದಂಥವ್ರು ವೈಶು ಮತ್ತು ಕೀರ್ತಿ. ಆದರೆ ಇವತ್ತು ಆ ಕೀರ್ತಿ ನಮ್ಮ ಕಣ್ಮುಂದೆ ಇಲ್ಲ ಅನ್ನೋದನ್ನ ಖಂಡಿತ ನೆನಪು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಎಲ್ಲರೂ ಹೇಳ್ತಿದ್ರು ಕೀರ್ತಿ ತುಂಬ ಅದೃಷ್ಟವಂತೆ, ಆಕೆ ಏನೂ ಕೂಡ ಪಡ್ಕೊಂಡು ಬಂದಿಲ್ಲ ಅನ್ನುವಂಗೆ ಇಲ್ಲ, ತುಂಬ ಅದೃಷ್ಟವಂತೆ ಅಂತ ಅಪ್ಪ ಅಮ್ಮನ ಪಡ್ಕೊಂಡಿದ್ದಾಳೆ, ಅಷ್ಟು ಲಕ್ಸುರಿ ಲೈಫ್ ಅಂತ. ಆದರೆ ಅವಳ ಅಂತ್ಯ ಈ ರೀತಿ ಆಗಬಾರ್ದಿತ್ತು. ಯಾಕಂದರೆ ಅವಳ ಅಂತಿಮ ಸಂಸ್ಕಾರದ ಪ್ರತಿ ಕಾರ್ಯನ ಮಾಡೋದಕ್ಕೆ ಅಪ್ಪ ಅಮ್ಮ ಇಲ್ಲ, ಅಮ್ಮ ಜೈಲಲ್ಲಿದ್ದಾರೆ, ಅಪ್ಪ ಇನ್ಯಾವುದೋ ದೇಶದಲ್ಲಿ ಯಾವುದೋ ಕಾರಣಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇಂಥದ್ರ ನಡುವೆ ಇಲ್ಲಿ ಕೀರ್ತಿಯ ಒಂದು ಕಾರ್ಯ ಆಗ್ತಿರೋದು ಖಂಡಿತ ಮನಸ್ಸನ್ನ ಒಪ್ಕೋತಾ ಇಲ್ಲ. ಹಾಗಂತ ಅವಳನ್ನ ಅನಾಥವಾಗಿ ಬಿಡೋದಕ್ಕೂ ನನಗೆ ಮನಸ್ಸು ಇಷ್ಟಪಡುವುದಿಲ್ಲ. ಯಾಕಂದರೆ ನನ್ನ ಮಗಳ ರೀತಿ ಅವಳು, ಅವಳಿಗೆ ಆಗ್ತಕ್ಕಂಥ ಪ್ರತಿಯೊಂದು ಕಾರ್ಯ ಕೂಡ ನಾವೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಕೆ ಮನಸ್ಸಿಗೆ ಶಾಂತಿ ಸಿಗಲೇಬೇಕು ಅಂತ ಹೇಳಿ ಹೇಳ್ತಿದ್ದಾಗ ಆ ಕಡೆಯಿಂದ ಸಖಿಯ ಸಖಿಯ ಸಾಂಗ್ ಕೇಳಿಸ್ತಾ ಇದೆ. ಈ ಕಡೆ ಸಾಂಗ್ ಕೇಳಿಸಿದಾಗ ಏನಪ್ಪಾ ಇದು ಅಂತ ಅನ್ಕೋತಾರೆ. ಸ್ವಲ್ಪ ಸೌಂಡ್ ನಿಲ್ಲತ್ತೆ, ಮತ್ತೆ ಮಾತು ಶುರು ಮಾಡ್ತಾರೆ, ಮತ್ತೆ ಸಾಂಗ್ ಶುರುವಾಗುತ್ತೆ. ಏನಿದು ಎಲ್ಲಿ ಅಂತ ಅನ್ಕೋತಿದ್ದಾರೆ. ಯಾರು ಪ್ಲೇ ಮಾಡ್ತಿರ್ಬಹುದು ಅಂತ ಅನ್ಕೊಂಡಿದ್ರೆ ಈ ಕಡೆ ಗಂಗಕ್ಕ ಇದು ಮೇಲ್ಗಡೆಯಿಂದ ಬರ್ತಿರೋದು ಅಂತ ಹೇಳ್ತಾರೆ. ಯಾರ್ದೋ ಫೋನಲ್ಲಿ ಬರ್ತಿರ್ಬೋದು ಅನ್ಕೋತಾರೆ. ಇದೆ ಇಲ್ಲ, ಇದು ಫೋನಲ್ಲಿ ಅಲ್ಲ, ಸ್ಪೀಕರ್ ಆನ್ ಆಗಿರೋದು ಅಂತ ಅಂಕಿತ್ ಕೂಡ ಹೇಳ್ತಾನೆ. ನಂತರ ಇಲ್ಲಿ ವೈಷ್ಣವ್ ಮೇಲೆ ಬರ್ತಿರ್ಬೋದು ಅನ್ಕೊಂಡಿದ್ದೆ, ಹೋಗಿ ಆಫ್ ಮಾಡೋಕೆ ಹೋಗ್ಬೇಕು. ಅಷ್ಟರಲ್ಲಿ ಇಲ್ಲಿ ಲಕ್ಷ್ಮಿನೇ ಎಂಟ್ರಿ ಕೊಡಬೇಕಾಗಿದೆ. Because ಅಲ್ಲಿ ಸಖಿಯ ಸಖಿಯ ಡಾನ್ಸ್ಗೆ ಡಾನ್ಸ್ ಮಾಡ್ತಿರುವುದು ಬೇರೆ ಯಾರೂ ಅಲ್ಲ, ಲಕ್ಷ್ಮಿ. ಕೀರ್ತಿಯಾಗಿ ಲಕ್ಷ್ಮಿ ಡಾನ್ಸ್ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಲಕ್ಷ್ಮಿ ಕೀರ್ತಿಯಾಗಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಕೀರ್ತಿ ಬಟ್ಟೆನ ಹಾಕೊಂಡಿದ್ದೆ, ಜಸ್ಟ್ ಕೀರ್ತಿ ಥರನೇ ಬಿಹೇವ್ ಮಾಡ್ತಿದ್ದಾಳೆ. ಕೀರ್ತಿ ಥರ ಬಿಹೇವ್ ಮಾಡ್ತಿರೋದನ್ನ ನೋಡಿ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗ್ತಾ, ಏನದು ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾಳೆ ಅಂತ. ಜಸ್ಟ್ ವೈಶ್ ವೈಶ್ ಅಂತ ಜಸ್ಟ್ ಇಂಗ್ಲೀಷ್ನಲ್ಲೇ ಮಾತನಾಡ್ತಿದ್ದಾಳೆ. ಇಂಗ್ಲೀಷಲ್ಲಿ ಮಾತಾಡ್ತಾ ವೈಶ್ ಅಂತ ಇರೋದನ್ನ ನೋಡಿ ಮಹಾಲಕ್ಷ್ಮಿ ಅವರು ಏನು ಕರೆದ್ರಿ ನೀವು ಅಂತ ವೈಷ್ಣವಿ ಹೇಳ್ತಿದ್ರೆ, ವೈಷ್ಣವ್ ವೈಶ್ ಅಂತ ಕರೀದೆ ಇನ್ನೇನಂತ ಕರಿಬೇಕು ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ತಿರುಗಿ ನೋಡ್ತಾಳೆ, ತನ್ನ ಫೋಟೋ ಇರತ್ತೆ. ಏನದು ನನ್ನ ಫೋಟೋ ಯಾಕೆ ಇಲ್ಲಿ ಇಟ್ಟಿದ್ರೆ, ಯಾಕೆ ಈ ರೀತಿ ಮಾಡಿದ್ರೆ, ಯಾರಾದರೂ ಬದುಕಿರೋರ್ಗೆ ಹಾರ ಹಾಕ್ತಾರ ಗೊತ್ತಿಲ್ವಾ? ಸಂಸ್ಕಾರ ಅಂತ ಹೇಳ್ತಾ ಇರ್ತೀರ ಮನೇಲಿ, ಸಂಸ್ಕಾರವಂತರಿಗೆ ಏನು ಮಾಡಬೇಕು ಏನು ಅಂತ ಗೊತ್ತಿಲ್ವಾ? ಇಷ್ಟೆಲ್ಲ ದೊಡ್ಡವ್ರು ಇದ್ದೀರಾ, ಇದೆಲ್ಲ ಮಾಡೋದು ಸರಿನಾ? ಬದುಕಿರೋರ್ಗೆ ಈ ರೀತಿ ಹಾರ ಯಾರಾದರೂ ಹಾಕ್ತಾರ ಅಂತ ಹೇಳ್ತಿದ್ದಾಳೆ. ತನ್ನ ಫೋಟೋಗೆ ಹಾರ ಹಾಕಿರೋದನ್ನ ನೋಡಿ ಕೋಪ ಮಾಡ್ಕೊಂಡಿರೋ ರೀತಿ ಕೀರ್ತಿನೇ ಬಂದು ಹಾರ ಬಿಸಾಕ್ದಾಗೆ ಇಲ್ಲಿ ಕಾವೇರಿ ಅವ್ರಿಗೆ ಅನ್ನಿಸ್ತದೆ, ಇಲ್ಲಿ ಯಾಕೆ ಲಕ್ಷ್ಮಿ ರೀತಿ ಆಡ್ತಿದ್ದಾಳೆ ಅಂತ ಅಜ್ಜಿ ಗಾಬರಿ ಬೀಳ್ತಿದ್ರೆ ಈ ಕಡೆ ಗಂಗಕ್ಕ ಲಕ್ಷ್ಮಕ್ಕನ ಮೇಲೆ ಕೀರ್ತಿ ದೆವ್ವ ಮೆಟ್ಕೊಂಡ್ಬಿಟ್ಟಿದೆ ಅಂತ ಹೇಳ್ತಾರೆ. ಅಕ್ಕಪಕ್ಕದವ್ರು ಕೂಡ ಇದೇನಿದು ಸೊಸೆಗೆ ಹುಷಾರಿಲ್ಲ, ರೂಮಲ್ಲಿದ್ದಾರೆ ಅಂದ್ರು ಈ ಸೊಸೆ ನೋಡಿದ್ರೆ ಈ ರೀತಿ ಆಡ್ತಿದ್ದಾರೆ, ಇತ್ತೀಚೆಗೆ ಈಕೆ ಕೀರ್ತಿನ ಹಚ್ಕೊಂಡ್ಬಿಟ್ಟಿದ್ಲಂತೆ, ಅದಕ್ಕೋಸ್ಕರ ಏನಾದ್ರೂ ಈ ರೀತಿ ಆಗಿರ್ಬಹುದಾ, ಕೀರ್ತಿ ಏನಾದ್ರೂ ಲಕ್ಷ್ಮಿ ಮೈ ಮೇಲೆ ಬಂದಿರಬಹುದಾ ಅಂತ ಅಕ್ಕಪಕ್ಕದವ್ರು ಕೂಡ ಮಾತನಾಡ್ಕೋತಿದ್ದಾರೆ. ಇದರಿಂದ ಯಾಕೆ ಏನೇನೋ ಮಾತಾಡ್ತಿದ್ರ, ನೀವೆಲ್ಲ ಆಡ್ತಿರೋದು ನೋಡಿದ್ರೆ ಯಾರೋ ಸತ್ತೋಗಿರೋರ್ಗೆ ಶ್ರದ್ಧಾಂಜಲಿ ಅರ್ಪಿಸ್ತಾರಲ್ವಾ, ಆ ರೀತಿ ಫೀಲ್ ಆಗ್ತದೆ ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲಿ ಕೀರ್ತಿ ತರ ಆಡ್ತಿರೋದನ್ನ ನೋಡಿ ಇಲ್ಲಿ ವೈಷ್ಣವ್ ಕೂಡ ಶಾಕ್ ಆಗ್ತಾನೆ. ಎಲ್ಲರೂ ಕೂಡ ಲಕ್ಷ್ಮಿ ಏನಾಗಿದೆ ನಿನಗೆ ಅಂತಿದ್ರೆ ಏನಿದು ಲಕ್ಷ್ಮಿ ಎಲ್ಲ ಅಂತ ಕೇಳ್ತಿದ್ದಾಳೆ. ಜೊತೆಗೆ ಇದನ್ನೆಲ್ಲ ನೋಡಿ ಸಹಿಸೋಕಾಗ್ದಿರೋ ಕಾವೇರಿಯವರು ಅಲ್ಲೇ ಇರ್ತಕ್ಕಂಥ ನೀರನ್ನ ತಗೊಂಡ್ ಬಂದು ರಪ್ಪಂತ ಹೇಳಿ ಇಲ್ಲಿ ಲಕ್ಷ್ಮಿ ಮುಖಕ್ಕೆ ಹಾಕೇ ಬಿಡ್ತಾರೆ. Because ಇದು ಯಾವ್ದನ್ನ ಕೂಡ ಅರ್ಗಿಸ್ಕೊಳಕ್ ಆಗ್ತಿಲ್ಲ ಕಾವೇರಿ ಅವ್ರಿಗೆ. ನಿಜವಾಗ್ಲೂ ಕೂಡ ದೆವ್ವ ಇವ ಆಗಿ ಬಂದ್ರೆ ನನ್ನ ಕತೆ ಏನಿರ್ಬೋದು, ಇವಳಾಕೆ ಈ ರೀತಿ ಮೈ ಮೇಲೆ ಕೀರ್ತಿ ಬಂದವಳು ಹಂಗೆ ಆಡ್ತಿದ್ದಾಳೆ ಅಂತ ಯೋಚನೆ ಮಾಡ್ದಂಥ ಕಾವೇರಿ ಅವರು ಇಲ್ಲಿ ಲಕ್ಷ್ಮಿ ಮುಖಕ್ಕೆ ನೀರನ್ನ ಹಾಕ್ತಿದ್ದಾಗೆ ಒಂದು ಕ್ಷಣ ಇಲ್ಲಿ ಲಕ್ಷ್ಮಿ ಕೀರ್ತಿಯ ಒಂದು ಗುಂಗಿಂದ ಹೊರಗಡೆ ಬರ್ತಾಳೆ. ತಕ್ಷಣ ಏನಾಗಿದೆ, ನಾನು ಯಾಕೆ ಈ ಬಟ್ಟೆ ಎಲ್ಲ ಹಾಕೊಂಡಿದ್ದೀನಿ ಅನ್ನೋ ರೀತಿನೇ ರಿಯಾಕ್ಟ್ ಮಾಡ್ತಿದ್ದಾಳೆ ಇಲ್ಲಿ ಲಕ್ಷ್ಮಿ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಈ ಕಡೆ ಯಾಕೆ ಏನಾಯಿತು, ಯಾಕೆ ಈ ರೀತಿ ಎಲ್ಲ ಆಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರೆ, ಇಲ್ಲ ನಂಗೆ ಏನಾಯಿತು ಅಂತ ಗೊತ್ತಿಲ್ಲ, ಆದರೂ ಕೂಡ ಅಲ್ಲಿ ವ್ಯವಸ್ಥೆನ ನೋಡಿ ಕೀರ್ತಿ ಶ್ರದ್ಧಾಂಜಲಿ ಅರ್ಪಿಸ್ತಿರೋದನ್ನ ನೋಡಿ ನಿಜವಾಗ್ಲೂ ಹೇಳ ಯಾಕೆ ಇದೆಲ್ಲ ಬೇಕಾಗಿದೆ, ನಿಜವಾಗ್ಲೂ ಕೂಡ ನನಗೆ ಕೀರ್ತಿ ಸತ್ತಿದ್ದಾರೆ ಅಂತ ಅನ್ನಿಸ್ತಿಲ್ಲ. ಕೀರ್ತಿ ಸತ್ತಿಲ್ಲ, ಕೀರ್ತಿ ಇನ್ನೂ ಕೂಡ ಬದುಕಿದ್ದಾರೆ, ಕೀರ್ತಿನ ಯಾಕೆ ಸಾಯಿಸ್ತಿದ್ರ, ಇದೆಲ್ಲ ಯಾಕೆ ಬೇಕಾಗಿಲ್ಲ ಅಂತ ನನ್ಗೆ ಅನ್ನಿಸ್ತಿದೆ ಅಂತ ಇಲ್ಲಿ ಲಕ್ಷ್ಮಿ ಹೇಳ್ತಿದ್ದಾಗೆ ಈ ಕಡೆ ಕೀರ್ತಿ ಅವ್ರಿಗೆ ಶಾಕ್ ಆಗುತ್ತೆ. ಇಲ್ಲಿ ಗಂಗಕ್ಕ ಅಂತೂ ನಿಜವಾಗ್ಲೂ ಲಕ್ಷ್ಮಕ್ಕನ ಮೈ ಮೇಲೆ ಕೀರ್ತಿ ದೆವ್ವ ಆಗಿ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ರಾತ್ರಿ ನೆನಪಾಗುತ್ತೆ ಹೋಗ್ತಾ ಇದ್ದಿದ್ದು. ತಿರುಗಿ ನೋಡಿದ್ರೆ ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗಿದ್ದು, ತನ್ನ ಮುಂದೆ ಬಂದಿದ್ದು, ಇದೆಲ್ಲವನ್ನ ನೋಡಿದ್ದೆ ನಿಜವಾಗ್ಲೂ ಹೌದು ಇವಳು ಕೀರ್ತಿನೇ, ಹಾಗಿದ್ರೆ ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದ್ಬಿಟ್ಟಿದ್ದಾಳ ಅಂತ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಕೂಡ ಕೀರ್ತಿ ಸತ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಯಾವುದೇ ದೆವ್ವ ಭೂತ ಏನೂ ಕೂಡ ಇಲ್ಲ, ಆದರೂ ಇದೆಲ್ಲವೂ ಕೂಡ ಮನೆಯವರು ಅನ್ಕೋತಿರೋದು ಇದನ್ನೆಲ್ಲ. ಆದರೆ ಲಕ್ಷ್ಮಿ ಯಾಕೆ ಮಾಡ್ತಿದ್ದಾಳೆ? ಕಾವೇರಿ ಅವರ ಮುಖದಲ್ಲಿ ಆಗ್ತಕ್ಕಂಥ ಬದಲಾವಣೆನ ಗಮನಿಸೋದಕ್ಕೆ ಮಾಡ್ತಿರ್ಬೋದು, ಕಾವೇರಿ ಕುತಂತ್ರನ ತಿಳ್ಕೊಳ್ಳೋದಕ್ಕೆ, ಪ್ರತಿ ಹೆಜ್ಜೆಯ ನಿಗೂಢತೆಯನ್ನ ತಿಳ್ಕೊಳ್ಳೋದಕ್ಕೆ ಲಕ್ಷ್ಮಿ ಈ ರೀತಿ ಮಾಡ್ತಿರ್ಬೋದು, ಅಥವಾ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅವಳಾಗಿ ಅವಳ ಡೈರಿಯನ್ನು ನೋಡಿ ಕೂಡ ಬದಲಾಗಿದ್ರು ಆಗಿರ್ಬೋದು. ಆದರೆ ಕೀರ್ತಿ ಸತ್ತಿಲ್ಲ ಅಂತ ಲಕ್ಷ್ಮಿ ಹೇಳೋದಂತೂ 100ಕ್ಕೆ 100 ನಿಜ ಅಂತ ಹೇಳ್ಬೋದು. ಹಾಗಿದ್ರೆ ಕೀರ್ತಿಯಲ್ಲಿ ಏನಾಗಿದೆ? ನಿಜವಾಗ್ಲೂ ಕೂಡ ಇದು ಎಲ್ಲವನ್ನ ಮೀರಿ ಕೀರ್ತಿ ನಿಜವಾಗ್ಲೂ ಸತ್ತು ಲಕ್ಷ್ಮಿ ಮೈ ಮೇಲೆ ಬಂದಿದ್ರೆ ಏನಾಗಬಹುದು ಮುಂದೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.